ನಮಸ್ಕಾರ, ಬಿಎಸ್ಎನ್ಎಲ್ ಚಾನೆಲ್ಗೆ ಸ್ವಾಗತ. ಈಗ ನೋಡೋಣ ಸ್ಥಳೀಯ ಸುದ್ದಿಗಳನ್ನು.
ಶ್ರೀರಂಗಪಟ್ಟಣ ತಾಲೂಕು ಗಂಜಾಂ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಜರುಗಿತು. ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರು ನೂತನ ದೇವಾಲಯವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಂಗವಾಗಿ ದೇವಾಲಯದ ಆವರಣದಲ್ಲಿ ಭಕ್ತರಿಗೆ ಪ್ರಸಾದ ವಿನಿಯೋಗ ವ್ಯವಸ್ಥೆ ಮಾಡಲಾಗಿತ್ತು. ಇದಕ್ಕೂ ಮುನ್ನ ದೇವಾಲಯದಲ್ಲಿ ಹೋಮ, ಹವನ, ಪೂಜಾ ಕೈಂಕರ್ಯಗಳು ನೆರವೇರಿದವು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ ವತಿಯಿಂದ ರವೀಂದ್ರ ಶ್ರೀಕಂಠಯ್ಯ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಪುಟ್ಟರಾಜು ಅವರು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಆರ್ಥಿಕ ನೆರವು ನೀಡಿದವರನ್ನು ಸ್ಮರಿಸಿದರು.
ಶಿಥಿಲವಾಗಿ ಅನ್ನೋ ಕಂಡೀಷನ್ ಇತ್ತು. ಈಗ ಹೊಸದಾಗಿ ವಿಗ್ರಹ ಸ್ಥಾಪನೆ ಮಾಡಿ, ಜೊತೆಗೆ ಮೂಲ ವಿಗ್ರಹನು ಕೂರಿಸಿ ಹೊಸದಾಗಿ ಸ್ಥಾಪನೆ ಮಾಡಿದ್ವಿ. ಅಷ್ಟೇ ಇದ್ದದ್ದು.
ಈಗ ಯಾರ್ಯಾರು ಏನಾರು ಅನುದಾನ ಕೊಟ್ಟಿದ್ದಾರೆ?
ಆ, ಅನುದಾನ ರವೀಂದ್ರ ಶ್ರೀಕಂಠ ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ. ಮತ್ತು ಮಧು ಮಾದೇಗೌಡರು ಎರಡೂವರೆ ಲಕ್ಷ, ಎಮ್ ಎಲ್ ಎ ಬಾಬು ಅವರು, ಹಾಲಿ ಎಮ್ ಎಲ್ ಎ ಎರಡೂವರೆ ಲಕ್ಷ ಕೊಟ್ಟವ್ರೆ. ಇನ್ನು ಮಿಕ್ಕದ್ದು ಸಾರ್ವಜನಿಕರಿಂದ ಎಂ ಶ್ರೀನಿವಾಸ್ ಅವರು ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಟಿದ್ದಾರೆ. ಸ್ವಂತ ದುಡ್ಡದು, ಫಂಡೇನಲ್ಲ. ಇಷ್ಟು ಜನ ಸಚ್ಚಿದಾನಂದ ಇಪ್ಪತ್ತೈದು ಸಾವಿರ ಕೊಟ್ಟವ್ರೆ. ಇನ್ನು ಸಾರ್ವಜನಿಕರಿಂದ ವಸೂಲಿ ಮಾಡಿ ಈ ದೇವಸ್ಥಾನ ಉದ್ಘಾಟನೆ ಮಾಡಿದ್ದೀವಿ.
ಪವಮಾನ.